ಸಿನಿಮಾ ನೋಡಿದ್ವಿ. ಬಹಳ ದಿನ ಆದಮೇಲೆ ಒಂದು family drama, family entertainment cinema ನೋಡಿ ಎಂಜಾಯ್ ಮಾಡಿದ್ವಿ. ನಾಯಕ ನಟನಾಗಿ ಶೈನ್ ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ವೆಲ್ ಮೇಂಟೈನ್ಡ್ ಬಾಡಿ. ಮತ್ತೆ ಹೀರೋಯಿನ್ ಅಂಕಿತಾ ಚೆನ್ನಾಗಿ ಮಾಡಿದ್ದಾರೆ.
ಈಗಷ್ಟೇ Just Married ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ತುಂಬಾ ಖುಷಿ ಆಯ್ತು. ಕನ್ನಡ ಚಿತ್ರರಂಗದಲ್ಲಿ ಲೇಡಿ ಡೈರೆಕ್ಟರ್ ತುಂಬಾ ತುಂಬಾ ಬೆರಳೆಣಿಕೆ ಅಷ್ಟೇ. ಅದಕ್ಕೆ ಹೊಸದಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ ನಮ್ಮ ಸಿ ಆರ್ ಬಾಬಿ ಅವರು. ಕಂಗ್ರ್ಯಾಚುಲೇಷನ್ಸ್. ತುಂಬಾ ಖುಷಿ ಆಯ್ತು. ನಾನು ಅದನ್ನೇ ಕೇಳ್ತಾ ಇದ್ದೆ ಸಿನಿಮಾ ನೋಡ್ಬೇಕಾದ್ರೆ, ಹೆಂಗೆ ಥಾಟ್ಸ್, ಸ್ಕ್ರೀನ್ ಪ್ಲೇ ಮತ್ತೆ ಈ ತರ ಸೀನ್ ಬೈ ಸೀನ್ ಜೋಡಣೆಗಳು ನಿಮ್ಗೆ ಹೆಂಗ್ ಬಂತು ಈ ಥಾಟ್ಸ್ ಅಂತ. ಸೊ ಅವ್ರು ಹೇಳ್ತಾ ಇದ್ರು, ನಂಗೆ ಇಂಡಸ್ಟ್ರಿ ಬಂದಾಗಿಂದ I had a big dream to direct the movie. So ಮೊದಲನೇ ಒಂದು ಪ್ರಯತ್ನದಲ್ಲಿ ತುಂಬಾ ಅದ್ಭುತವಾದ ಒಂದು ಪ್ರಾಡಕ್ಟ್ ನ ಕೊಟ್ಟಿದ್ದಾರೆ.
ಅದ್ಭುತವಾದಂತ ಒಂದು ಸಿನಿಮಾನ ಮಾಡಿದ್ದಾರೆ. Family oriented cinema. Recent days ಅಲ್ಲಿ ಸು ಫ್ರಮ್ ಸೋ ಆದ್ಮೇಲೆ ನನ್ನ ಪ್ರಕಾರ ಮತ್ತೊಂದು ಇಡೀ ಫ್ಯಾಮಿಲಿ ಕೂತು ನೋಡುವಂತ ಚಿತ್ರ, ಫ್ಯಾಮಿಲಿ ವ್ಯಾಲ್ಯೂಸ್ ಅನ್ನ ಹೇಳುವಂತ ಚಿತ್ರ. ಅಂಡ್ ಸ್ಪೆಷಲಿ ಮೊಟ್ಟ ಮೊದಲನೇ ಬಾರಿ ನಿರ್ಮಾಣ ಮಾಡಿದಂತ ನಮ್ಮ A B B S studio, ಅಂದ್ರೆ Ajaneesh Loknath, ನಮ್ಮ ನಮ್ಮ ನಿಮ್ಮೆಲ್ಲರ ಫೇವರೇಟ್ ಮ್ಯೂಸಿಕ್ ಡೈರೆಕ್ಟರ್, ಈಗ ಪ್ರೊಡ್ಯೂಸರ್ ಆಗ್ತಿದ್ದಾನೆ. So very very happy for him. And as usual ನನ್ನ Shine Shetty ಯಾವಾಗಲೂ ಶೈನ್ ಆಗ್ತಾನೆ ಇರ್ತಾನೆ. ಈ ಸಿನಿಮಾದಲ್ಲೂ ಶೈನ್ ಆಗಿದ್ದಾನೆ, ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾನೆ. ಬರೀ ಶೈನ್ ಮಾತ್ರ ಅಲ್ಲ, ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತ ಎಲ್ಲಾ ಕಲಾವಿದರು ಕೂಡ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಅಷ್ಟೇ ಜೋಶಲ್ ಮಾಡ್ತಾನೆ. ಸೊ ಹಾಗಾಗಿ ಇವತ್ತು ಕೂಡ ಅವನ ಸಿನಿಮಾ ನೋಡಿದಾಗ ಆ, ತುಂಬಾ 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 ಖುಷಿ ಆಯ್ತು. ಅದ್ಭುತವಾದಂತ ಪರ್ಫಾರ್ಮೆನ್ಸ್ ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ. ಅಂಡ್ ಸ್ಪೆಷಲಿ ಬಾಬಿಗೆ I really need to mention, ಈಗಿನ ದಿನಗಳಲ್ಲಿ ಲೇಡಿ ಡೈರೆಕ್ಟರ್ಸ್ ಬಂದಾಗ, ಎಂಟರ್ ಆದಾಗ it is very tough times ಅಂತ ಕೆಲವೊಬ್ರು ಹೇಳ್ತಾರೆ. ಆ ಚಾಲೆಂಜಸ್ ಗಳನ್ನ ಫೇಸ್ ಮಾಡ್ತಾ ಇಂಥದ್ದೊಂದು ಅದ್ಭುತವಾದಂತ ಸಿನಿಮಾನ ತೆರೆಗೆ ತರೋದಿದೆಯಲ್ಲ, that's hats off, amazing job. And Ajju, best wishes, all the best for the whole team. Ankita, as usual, amazing performance. Thank you.
ಒಂದೇ ಒಂದು ವಿಚಾರ ಹೇಳೋದ್ ಮರ್ತೆ. ಅಂಕ್ ಬನ್ನಿ ಅಂಕಿತ್ ಅವರು ಬನ್ನಿ. ನಿಮ್ ಬಗ್ಗೆ ಹೇಳ್ಬಿಟ್ಟೆ, ಸಾರಿ, ಇನ್ನೊಂದ್ಸರಿ ರಿಪೀಟ್ ಮಾಡ್ಲಾ? ಎರಡು ಸಿನಿಮಾ ನೋಡಿದೀನಿ ಇವ್ರದ್ದು, ಎರಡರಲ್ಲೂ ತುಂಬಾ ಅದ್ಭುತವಾಗಿ ನ್ಯಾಚುರಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಬ್ರೈಟ್ ಫ್ಯೂಚರ್ ಇದೆ, ಆಲ್ the best, ಚೆನ್ನಾಗಾಗ್ಲಿ. ಆ ಖಂಡಿತ ಕೊಡೋಣ. ಆ ಶೈನ್ ಇದು ಬಾಬಿ ಮಾಗ್ ಇನ್ನೊಂದು thanks ಹೇಳ್ಬೇಕು, ಯಾಕಂದ್ರೆ ಕ್ಯಾಸ್ಟಿಂಗ್ ಕಾಸ್ಟಿಂಗ್ ಎಲ್ಲಾರ್ದು ಪರ್ಫೆಕ್ಟ್ ಆಗಿದೆ. ಅಂಡ್ ಶೈನ್ ರಿಯಲ್ ಲೈಫ್ ಕ್ಯಾರೆಕ್ಟರ್ ನ ಪ್ಲೇ ಮಾಡಿದ್ದಾನೆ. ಸೊ ಅವನ್ಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ.
ಅಲ್ಲ, ಅವ್ರು ಅದನ್ನ ಮಾತಾಡ್ಬೋದು, ಅವ್ರಿಗೆ ಹಕ್ಕಿದೆ. ಒಂದ್ ವಿಷಯ ಹೇಳಲೇಬೇಕು, ಇವ್ರಿಬ್ರು ಇತ್ತೀಚೆಗೆ ಒಂದೇ ಮನೇಲಿ ಇದ್ರು ಅವ್ರಿಬ್ರು ಒಂದೇ ಒಂದೇ ಜೊತೆಗೆ ಸಿಗೋದು ಬಹಳ ಕಷ್ಟ ಇದೆ. ಇವ್ರೊಂದ್ ಸೆಟ್ ಅಲ್ಲಿ ಇರ್ತಾರೆ, ಇವ್ರೊಂದ್ ಸೆಟ್ ಸೆಟ್ ಅಲ್ಲಿ ಇರ್ತಾರೆ. ಇಬ್ರು ನಿರ್ಮಾಪಕರು, ಇಬ್ರು ಇಬ್ರು ನಟರು. ಅಂಡ್ ಈ ವಿಚಾರ ಒಂದ್ ಹೇಳಲೇಬೇಕು, ಅಂತ ಅಂತ ಬ್ಯುಸಿ ಇರೋ ಇಬ್ರು ಒಂದೇ ಸಿನಿಮಾನ ಒಟ್ಟಿಗೆ ನೋಡಕ್ ಬಂದಿರೋದು ಖುಷಿ ಆಯ್ತು. ಬೇರೆ ಬೇರೆ ಬಂದ್ರ ಅಂತ ಇಲ್ಲಿ ಒಟ್ಟಾದ್ರ. ಹಾ, ಸೊ ಇನ್ನೊಂದು ವಿಶೇಷವಾಗಿರುವ ವಿಚಾರ ಅಂತ ಹೇಳಿದ್ರೆ, ಮೊದಲನೇ ದಿನ ದಿವಸದಿಂದ ನಾನು ನೋಡ್ತಿದ್ದೀನಿ ಅಂತ ಹೇಳಿದ್ರು. ನಂಗೆ ಇವರಿಂದ ಇವ್ರ ಪರಿಚಯ. ಯಾಕಂತ ಹೇಳಿದ್ರೆ, ನನ್ನನ್ನ ಈ ಕನ್ನಡ ಚಿತ್ರರಂಗಕ್ಕೆ ಕರ್ಕೊಂಡ್ ಬಂದಿದ್ದು, ನನ್ನ ತಮ್ಮ ಅಂತ ಪರಿಚಯ ಮಾಡಿಸಿ ನನ್ನ ನನ್ನನ್ನ ಈ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿಸಿದ್ದು ಸುಪ್ರೀತಾ ಶೆಟ್ಟಿ ಅವರು. ಸೊ ವೆರಿ ಹ್ಯಾಪಿ ಅಂಡ್ ಖುಷಿ, ತುಂಬಾ ಖುಷಿ ಆಗ್ತಿದೆ ಅವ್ರು ಇವತ್ತು ಇಲ್ಲಿರೋದು. Thank you, thank you for being here. I and ನನ್ನ ಪ್ರತಿ ಹೆಜ್ಜೆಯಲ್ಲೂ ಜೊತೆಗಿದ್ದಾರೆ, ಇವತ್ತಿಗೂ ಇಲ್ಲಿ ಇರೋದು ಆ, ತುಂಬಾ ಖುಷಿ ವಿಚಾರ. Thank you, thank you ಪ್ರಮೋದಣ್ಣ.
ನಿಮ್ಗೆ ಹೇಳಿದ್ ಹೇಳಿ ಮಾಡಿದ ಪಾತ್ರ ಅಂತ ಹೇಳ್ಬೋದಾ?
ಅಂದ್ರೆ
ಈ ನಿಭಾಯಿಸೋದಕ್ಕೆ ಸುಲಭ ಆಯ್ತು ಅಂತ ಅನ್ಸುತ್ತಾ?
ಎಲ್ಲ ನಿಮ್ಮಂತ ಕಲಾವಿದರು ಕಲಾವಿದೆಯರ ಆ, ಕರುಣೆ, ಕೃಪೆ ಕೃಪೆ ಇದೆ, ಕೃಪೆ ಇದೆ. So ಇದು ಹೊಗಳ್ತಾ ಇದ್ದೀರಾ? Thank you.
ಇಲ್ಲ, ಆಕ್ಚುಲಿ ನಾನ್ ಕೇಳ್ಪಟ್ಟ ಹಾಗೆ ಇವರು ತುಂಬಾ ಫ್ರೆಂಡ್ಲಿ. ಸೊ ಎಲ್ರನ್ನೂ ಯಾರನ್ನು ನಿಷ್ಠೂರ ಮಾಡ್ಕೊಳ್ಳೋಂತ ವ್ಯಕ್ತಿ ಅಲ್ಲ. ಸೊ ಅದನ್ನ ಕೇಳಿದೀನಿ, ಒಳ್ಳೇದನ್ನೇ ಕೇಳಿರೋದು, ನೀವೇನೇನೋ ಅನ್ಕೋಬೇಡಿ. <laughs> ಸೊ ಎಸ್, ಸಿನಿಮಾ ವಿಷಯಕ್ಕೆ ಬರ್ಬೇಕು ಬಂದ್ರೆ ಬಾಬಿ ಮ್ಯಾಮ್ ತುಂಬಾ ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ ಇಂಡಸ್ಟ್ರಿಗೆ. ತುಂಬಾ ಚೆನ್ನಾಗಿದೆ, ಎಲ್ರ ಪಾತ್ರ ತುಂಬಾ ಚೆನ್ನಾಗಿದೆ, ಹಾಗೆ ಹಾಡುಗಳು ತುಂಬಾ ಚೆನ್ನಾಗಿದೆ. ಅಂಡ್ ಸಿನಿಮಾ ಮೊದಲಿಗೆ ಎಲ್ಲಿ ಹೋಗ್ತಾ ಇದೆ, ಏನ್ ಆಗ್ತಾ ಇದೆ ಅನ್ನೋ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆ. ಹೋಗ್ತಾ ಹೋಗ್ತಾ ಸೆಕೆಂಡ್ ಹಾಫ್ ಅಲ್ಲಿ ಪ್ರತಿಯೊಂದು ರಿವೀಲ್ ಆಗ್ತಾ ಬರ್ತಿದ್ದಂಗೆ ಸಿನಿಮಾ ಇಂಟ್ರೆಸ್ಟಿಂಗ್ ಆಗ್ತಾ ಇರುತ್ತೆ. ಅಂಡ್ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ಏನು ಅಂತಂದ್ರೆ, ಈ ಇತ್ತೀಚಿನ ದಿನಗಳಲ್ಲಿ ಕೂಡು ಕುಟುಂಬ ನಾವು ನೋಡೋದೇ ಇಲ್ಲ, ತುಂಬಾ ರೇರ್ ಜಾಯಿಂಟ್ ಫ್ಯಾಮಿಲಿ ಅನ್ನೋದು. ಸೊ ಅದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅದನ್ನ ಒಂದು ಹಾಳಾಗ್ದಿರೋ ಹಾಗೆ, ಆ ಕುಟುಂಬ ಒಂದು ಒಡೆದು ಹೋಗದೆ ಇರೋ ಹಾಗೆ ಆ ಒಂದು ಒಳ್ಳೆ ಪಾತ್ರನ ಶೈನ್ ಅವ್ರು ನಿಭಾಯಿಸಿದ್ದಾರೆ. Many many congratulations. I think ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಈ ತರದೊಂದು ಪಾತ್ರ ಸಿಗ್ಬೇಕು ಅಂತ ಆಸೆ ಪಡ್ತಾರೆ. So I think this is one such character, one such role. And Ankita, you done a fabulous job as usual. So ತುಂಬಾ ಚಂದ ಕಾಣಿಸ್ತಾಳೆ. ಅಂಡ್ ಒಂಥರ ಅವಳು ಆಕ್ಚುಲ್ ಒಂದು ಹೆಂಡತಿಯಾಗಿ, ನ್ಯೂಲಿ ಮ್ಯಾರಿಡ್ ಹೆಂಡತಿಯಾಗಿ ಏನ್ ನಿಭಾಯಿಸ್ಬೇಕೋ, ಹೇಗಿರ್ಬೇಕೋ <laughs> ಹಾಗೆ ಮಾಡಿದಾಳೆ ಅವಳು. ತುಂಬಾ ಚೆನ್ನಾಗಿದೆ. So congratulations, many all the very best. ಎಲ್ಲ ಇಡೀ ಟೀಮ್ಗೆ ಆಲ್ the very best.
ಎಲ್ಲರಿಗೂ ನಮಸ್ಕಾರ.
ಒಬ್ಬ ಕೀಬೋರ್ಡ್ ಪ್ಲೇಯರ್ ಆಗಿ ನನಗೆ ಪರಿಚಯವಾದಂತ ಹುಡುಗ ಅಜ್ಜು ಅಜನೀಶ್ ಇವತ್ತು ಒಂದು ಚಿತ್ರದ ನಿರ್ಮಾಪಕನಾಗಿ ಜೊತೆ ನಿಂತಿರೋದು ಬಹಳ ದೊಡ್ಡ ಸಾಧನೆ. ಸಂಗೀತದಲ್ಲಿ ತುಂಬಾ ಎತ್ತರಕ್ಕೆ ಬೆಳೆದು ಒಂದು ಒಳ್ಳೆ ಇಂಡಸ್ಟ್ರಿಗೆ ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಸಂಪೂರ್ಣವಾಗಿ ತನ್ನನ್ನು ತೊಡಗಿಸ್ಕೊಂಡಿದ್ದಾನೆ. ಒಳ್ಳೇದಾಗ್ಲಿ ಅಜ್ಜು. ಬಾಬಿ ಅವರು ಎಷ್ಟ್- ತುಂಬಾ ಎಕ್ಸ್ಪೀರಿಯನ್ಸ್ ಇರೋ ಡೈರೆಕ್ಟರ್ ತರ ಮಾಡಿದ್ದಾರೆ. ಎಲ್ಲಾ ಪಾತ್ರಗಳ ಮೇಲೆ ಪ್ರೀತಿ ಬ- ಪ್ರೀತಿ ಹುಟ್ಟುತ್ತೆ, ಒಂಥರ ತುಂಬಾ ಖುಷಿ ಆಗುತ್ತೆ. ಇದರಲ್ಲಿ ಒಂದು ಹಾಡು ಬರ್ದಿದ್ದೀನಿ, ಇದು ಮೊದಲನೇ ಸ್ವಾಗತನ ಅಂತ. ಇಡೀ ನಾಡು ಈ ಸಿನಿಮಾನ ಇದು ಮೊದಲನೇ ಸ್ವಾಗತ ತರ ತಗೊಂಡು ಇದು ಮೊದಲನೇ ಸ್ವಾಗತ ಅಂತ welcome ಮಾಡಿ ಪ್ರೀತಿಸಿ ಈ ಸಿನಿಮಾನ ಗೆಲ್ಲಿಸ್ಬೇಕು. ಅಚ್ಚ ಕನ್ನಡಿಗರೇ ಮಾಡಿರುವಂತ ಕನ್ನಡದ ಸಿನಿಮಾ, ದಯವಿಟ್ಟು ನೋಡಿ ಈ ಸಿನಿಮಾ ಗೆಲ್ಲಿಸಿ. ಎಲ್ಲರೂ ಕೂಡ ಆ, ಈ ಸಿನಿಮಾದಿಂದ ಈ ನಿರ್ಮಾಪಕರು, ಈ ನಿರ್ದೇಶಕರು ಸತತವಾಗಿ ಸಿನಿಮಾ ಮಾಡೋ ಹಾಗಾಗ್ಲಿ. ಆಲ್ the best. ನಿಮ್ಮ ಸದಾ ನಿಮ್ಮ ಆಶೀರ್ವಾದ ಇರಲಿ. ನಮಸ್ಕಾರ.
ನಮ್ಮ ಫಸ್ಟ್ ಮೊದಲ ಮೊದಲ ಹೆಜ್ಜೆ ಆ, ನಿರ್ಮಾಣ ನಿರ್ಮಾಣ ಮಾಡೋದ್ರಲ್ಲಿ. ಸೊ ಇವತ್ತು ಫಸ್ಟ್ ಪ್ರೀಮಿಯರ್ ಶೋ ಆಗಿದೆ. ದಯವಿಟ್ಟು ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು. ನಾಳೆ ರಾಜ್ಯಾದ್ಯಂತ ನಮ್ಮ Just Married ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ನಮ್ಮ ಥಿಯೇಟರ್ಗೆ ಬಂದು ನಮ್ಮ ಇಡೀ ತಂಡಕ್ಕೆ ಆ, ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದೀನಿ. Please do come. ಎಲ್ಲರೂ ಸಿನಿಮಾಗೆ ಬಂದು ನಮ್ಮ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ, ಕನ್ನಡದ ಕಣ್ಮಣಿಗಳಿಗೆ ನಮಸ್ಕಾರ ಅಂತ ಹೇಳ್ತಾ, ನಮ್ಮ Just Married ಚಲನಚಿತ್ರ ಆಗಸ್ಟ್ ಇಪ್ಪತ್ತೆರಡನೇ ಎರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ನೋಡಿ. ಈಗ ಆಲ್ರೆಡಿ ಪ್ರೀಮಿಯರ್ ಶೋ ಮುಗ್ದಿದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಅಂಡ್ ಒಂದೊಳ್ಳೆ family drama after a long time ನಮ್ಮ Sandalwood ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನೀವು ಅಷ್ಟೇ ನಿಮ್ಮ ಕುಟುಂಬದ ಸಮೇತ ಹೋಗಿ ಈ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ಒಂದೊಳ್ಳೆ ಮೆಸೇಜ್ ಇದೆ, ಒಂದೊಳ್ಳೆ ಹಾಡುಗಳಿದೆ. ಅಂಡ್ ಪ್ರೀಮಿಯರ್ ಶೋ ಅಲ್ಲಿ ಬರ್ತಿರೋ ಅಂತಹ ರೆಸ್ಪಾನ್ಸಸ್ ನ ನೋಡಿದ್ರೆ ಆ, ತುಂಬಾನೇ ಖುಷಿ ಆಗ್ತಿದೆ. ಎಲ್ಲೋ ಒಂದ್ ಕಡೆ ಒಂದ್ ರೀತಿಯಾದ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸಿನಿಮಾನ ನೋಡಿ ಹೊರಗಡೆ ಬಂದವ್ರಿಗೆ. ಆ, ಇದೇ ರೀತಿ ಪ್ರೋತ್ಸಾಹ ನೀಡ್ತಾ ಇರಿ. ಅಂಡ್ ಒಂದೊಳ್ಳೆ ಪಾತ್ರ ಮಾಡಿದೀನಿ ನಾನು ಸಹನ ಆಗಿ. ಆ ಸಹನಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you so much.
ಎಲ್ಲರಿಗೂ ನಮಸ್ಕಾರ. నా పేరు ಶ್ರೀಮನ್ and this is my first film. After two hundred and seventeen films, this is my first film. Very rare to get a character like this. I mean, there are almost fifteen to sixteen characters in the film. Every character has a start, every character has a meaning, every character has a finish. Very rare script. And I think uh, uh, I'm blessed by the God. Thank you, Bobby ma'am, for this role. Uh, ev- every family person from six to eighty years can connect to the script and they will enjoy from start to finish. Whatever we think will not happen on screen. Every, every scene is going to be a surprise. Every, every scene is going to be a twist and turn.
I am happy that I have entered into Kannada film industry, and I'm very confident with this film, I will definitely keep on seeing you every month. Thank you.
Actually ನಾವಲ್ಲಿ ವೇಟ್ ಮಾಡ್ತಾ ಇದ್ವಿ. ನನ್ಗೆ ನಿಜವಾಗ್ಲೂ ಹೆಂಗ್ ಅನ್ಸ್ತು ಅಂದ್ರೆ ಮದ್ವೆಗೆ ಬಂದಿದೀನಿ ಅನ್ನೋ ತರ ಅನ್ಸ್ತು.
ಕರೆಕ್ಟ್ ಕರೆಕ್ಟ್ ನಾವ್ ವೇಟ್ ಮಾಡ್ತಾ ಇದೀವಿ, ನಮ್ ಟರ್ನ್ ಯಾವಾಗ ಬರುತ್ತೆ.
ಇಲ್ಲ, ಆಕ್ಚುಲಿ ಸಕ್ಕದಾಗಿದೆ ಸಿನಿಮಾ. ಆಕ್ಚುಲಿ ನಮ್ ಸಿನಿಮಾ. ಸೊ Just Married ಅನ್ನೋ ಸಿನಿಮಾ ಪಕ್ಕ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ನನಗೆ ಯಾಕೆ ನನಗೆ ಆಕ್ಚುಲಿ ಒಂದು ಪಾಯಿಂಟ್ ತುಂಬಾನೇ ಇಷ್ಟ ಆಯ್ತು. ಫರ್ಗಿವ್ your self ಅನ್ನೋ ಸಿನಿಮಾ ಒಂದು ಒಳ್ಳೆ ಮೀನಿಂಗ್ ಇದೆ. I think that is something which I am take back home. Forgive yourself is very important. ನಾವೆಲ್ಲರೂ ನಮ್ಮನ್ನ ಕ್ಷಮಿಸಿ ಮುಂದಕ್ಕೆ ಹೋಗೋದು ನ- ತುಂಬಾ ಇಂಪಾರ್ಟೆಂಟ್ ಲೈಫ್ ಅಲ್ಲಿ. ಮರ್ತು ಹೋಗ್ಬಿಟ್ಟು ಅದನ್ನ ಕ್ಯಾರಿ ಮಾಡ್ತೀವಿ, ಗಿಲ್ಟ್ ಅಲ್ಲಿ ಇರ್ತೀವಿ. ಸೊ ಸಿನಿಮಾ ಆಕ್ಚುಲಿ ನೋಡೋದು ತುಂಬಾನೇ ಇದೆ. ಡಾನ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, it's it strikes a beat in your heart. ಕೆಲವೊಂದು ಸಾಂಗ್ಸ್ ನನ್ಗೆ ತುಂಬಾನೇ ತುಂಬಾನೇ ಇಷ್ಟ ಆಯ್ತು. You guys look so good. I also look great. Thank you. Yeah, ಒಂದು hair flip. I am so thankful to Bobby ma'am that legendary sir Devaraj sir ಅವರ ಪಾತ್ರ ಫ್ಲಾಶ್ ಬ್ಯಾಕ್ ಹೀರೋ ಸಿಕ್ತು ನನಗೆ. So thank you so much. ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. I not take much of time. Thank you D O P Parthiban sir and Bobby ma'am and Ajaneesh Loknath sir for the time. Thank you guys. You guys rock.
ಎಲ್ರಿಗೂ ನಮಸ್ಕಾರ, ನಾನ್ ವೇದಿಕಾ. ಅಂಡ್ ಇದೇ ಸಿನಿಮಾದಲ್ಲಿ ಮಿಂಚು ಅಂತ ನಾನು ಒಂದು ಕ್ಯೂಟ್ ಆಗಿರೋ ರೋಲ್ ನ ಮಾಡಿದ್ದೀನಿ. And just please love Just Married team y'all. They put in a lot of hard work. ನಾವು ಎವ್ರಿ ಡೇ ಸೆಟ್ ಅಲ್ಲಿ ಒಂದು ಫ್ಯಾಮಿಲಿ ತರ ಯೂಸ್ ಟು ಸಿಟ್, ಊಟ ಮಾಡೋದು, everything was together, and lot of hard work behind this. Just bless us, that's all I say. Team Just Married, let's go!
ಆ, ತುಂಬಾ ಒಳ್ಳೆ ಮೂವಿ, ಫ್ಯಾಮಿಲಿ ಓರಿಯೆಂಟೆಡ್ ಅಂತಾನೆ ಹೇಳ್ಬೋದು. ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ at last. So forgiveness, so forgive ಮಾಡಿ ಮುಂದೆ ನಡೀರಿ ಜರ್ನಿ ಅಂತ. ಸೊ Just Married ಮೂವಿನ ನಾನು ರಿಕ್ವೆಸ್ಟ್ ಮಾಡೋದೇನಂದ್ರೆ, ಎಲ್ಲರಿಗೂ ನಾಳೆ ಹೌಸ್ಫುಲ್ ಮಾಡ್ಬೇಕು. ಎಂಟೈರ್ ಟೀಮ್ಗೆ ತುಂಬಾ ಸಪೋರ್ಟ್ ಮಾಡಿ. ಆಮೇಲೆ ಈ ಚಾನ್ಸ್ ಕೊಟ್ಟಂತ ಸಿ ಆರ್ ಬಾಬಿ ಮೇಡಮ್ಗೆ ಮತ್ತೆ ಅಜ್ನಿ ಸರ್ಗೆ ಮತ್ತೆ Shine Shetty ಸರ್ಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಸೊ ಎಲ್ಲರೂ ಮೂವಿ ನೋಡ್ಬೇಕು. So thanks to entire team for giving a chance and good luck to entire team. Thank you, thank you sir.
Sahana ನನ್ನ ಮಗಳ ಹೆಸರು, ಹಾಗಾಗಿ ಸಹನಾ ಇಲ್ಲಿ ಅಂಕಿತನ್ ಕ್ಯಾರೆಕ್ಟರ್ ನೇಮ್. ಸಡನ್ ಆಗಿ ನನಗೆ ಶಾಕ್ ಆಯ್ತು. ನನ್ನ ಮಗಳು ಇವಾಗ ಅದಕ್ಕೆ ಸಹನಾ ಅಂತಾನೆ ಕರೆದೆ. ಎಲ್ಲರೂ ಅದ್ಭುತ ಪ್ರಯತ್ನ ಮಾಡಿದ್ದಾರೆ. ಸೊ ನಿಮ್ಮ ಬೆಂಬಲ ಇದ್ರೆ ಈ ಪಿಕ್ಚರ್ ಇನ್ನು ಸೂಪರ್ ಆಗಿರುತ್ತೆ. ನಮ್ಮ ಕೀರ್ತಿ ಅವರು ಮಾತಾಡ್ತಾರೆ ಇವಾಗ. ಬನ್ನಿ.
ಒಂದೆರಡು ಕಾಮೆಂಟ್ರಿ ಡೈಲಾಗ್ ಕಾಮೆಂಟ್ರಿ.
ಆ, ಎಲ್ಲರಿಗೂ ನಮಸ್ಕಾರ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಮೇಯ್ದ್ರು ನೀಟಾಗಿ ಬಾಯ್ ತೊಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಎಲ್ಲಿ ಏನೇ ಕೆಲಸ ಮಾಡ್ಬೇಕಾದ್ರೂ ಅಕ್ಕಪಕ್ಕ ಕ್ಯಾಮರಾ ಇದೆಯಾ ನೋಡ್ಕೊಂಡು ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಸೊ ಯಾರು ಎಲ್ಲೇ ಮೇಯ್ದ್ರು ಇವರು ನೀಟಾಗಿ ಬಿಲ್ ಕಟ್ಬಿಟ್ಟು ಬರ್ತಾರೆ ಸಿನಿಮಾದಲ್ಲಿ. ತುಂಬಾ ಒಳ್ಳೆ ರೋಲ್. ಆ ನಿಜವಾಗ್ಲೂ ಅವ್ರದ್ದು ಡೆಬ್ಯೂ ಡೈರೆಕ್ಷನ್ ಅಂತ ಅನ್ನಿಸ್ಲಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಪ್ರಾಮಿಸಿಂಗ್ ಆಗಿದೆ ಸಿನಿಮಾ. ಎಲ್ಲರೂ ಥಿಯೇಟರ್ ಬಂದು ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೀರಿ. Thank you so much.
ಎಲ್ರಿಗೂ ನಮಸ್ಕಾರ. ನಾನು ಅಮರ್ ಬಾಬು ಅಂತ ಹೇಳಿ, ಅಂಕಿತನ ತಂದೆ, ನನ್ನ ಶ್ರೀಮತಿ, ನನ್ನ ಎರಡನೇ ಮಗಳು. ಚಿತ್ರ ನೋಡಿದೆ, ಒಂದೇ ಮಾತನ್ನ ಹೇಳ್ತೀನಿ. ಚಿತ್ರ ಚಿತ್ರೀಕರಣ ಅಥವಾ ಮೇಕಿಂಗ್ ಅನ್ನೋದು ಅದ್ಭುತವಾಗಿದೆ, ಮನೋಹರವಾಗಿದೆ, ರಮ್ಯವಾಗಿದೆ. ಕಣ್ಮನಗಳನ್ನ ಒಂದು ಸೆಳೆಯತ್ತೆ, ಅಷ್ಟು ಚೆನ್ನಾಗಿದೆ ಮೇಕಿಂಗು. ಆ ಎಂಟರ್ಟೈನ್ಮೆಂಟ್ಗೆ ಅಂತಂದಾಗ್ಲಿ ಅಥವಾ ಫೈಟ್ಸ್ ಆಗ್ಲಿ ಎಲ್ಲವೂ ಸಹ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ. ಅಭಿನಯದಲ್ಲಿ ನಿಜವಾಗ್ಲೂ ಹೇಳ್ತೀನಿ, you have excelled really. ಆ ಕೋಪ ಸನ್ನಿವೇಶ, ಹತಾಶೆ ಎಲ್ಲವೂ ಚೆನ್ನಾಗಿದೆ. ಆ ಚಿತ್ರದ ಕಥೆ ನಾನು ನೋಡಿದಾಗ ಹಿಂದೆ ಒಂದು ಕಾದಂಬರಿನಲ್ಲೂ ಸಹ ಆ ಜನ್ಮದ ಮೂಲ ಹೋದಾಗ ವಂಶವೃಕ್ಷ ಹೇಗಿರುತ್ತೆ ಅನ್ನೋದು ನಾವೊಂದು ಕಾದಂಬರಿ ಓದಿದ್ದೀನಿ. ಅದೇ ತರದ ಅನುಭವ ಇಲ್ಲೂ ಕೂಡ ಆಗುತ್ತೆ. ಚಿತ್ರ ನೋಡಿದ ಪ್ರತಿಯೊಬ್ಬರು ಸಹ ನಾನೇ ನಾನೇ ಆತ್ಮಾವಲೋಕನ ಮಾಡ್ಕೊಂಡಿದ್ದೀನಿ. ಇದು ನಿಜವಾಗ್ಲೂ ಒಳ್ಳೆ ಸಂದೇಶ ಇದೆ. ದಯವಿಟ್ಟು ಇದನ್ನ ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸೋಷಿಯಲ್ ಮೀಡಿಯಾ ಅಥವಾ word to word, mouth to mouth ಪ್ರಚಾರ ಮಾಡಿ ನೋಡೋದಕ್ಕೆ ಹೇಳಿ. ಬಹುಶಃ ಇಂತಹ ಇನ್ನೂ ಉತ್ತಮ ಚಿತ್ರಗಳು ಕನ್ನಡದಲ್ಲಿ ತಯಾರಾಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಈ ಒಂದು ಸಮಾರಂಭಕ್ಕೆ ಎಲ್ಲರಿಗೂ ಧನ್ಯವಾದಗಳು. Ajaneesh Loknath, ಸಿ ಆರ್ ಬಾಬಿ, ಆಮೇಲೆ ಪಾರ್ಥಿಬನ್, ಆಮೇಲೆ ಗೀತೆಗಳನ್ನು ಬರೆದಂತಹ ಎಲ್ಲಾ ಗೀತಕಾರರಿಗೂ ಸಹ ಅನಂತ ಅನಂತ ಧನ್ಯವಾದಗಳು, ಶುಭಾಶಯಗಳು. ಇನ್ನೂ ಹೆಚ್ಚಿನ ಉತ್ತಮ ಗೀತೆಗಳನ್ನು ಬರೆದು ಉತ್ತಮ ಚಿತ್ರಗಳನ್ನ ಕ- ಕನ್ನಡ ಚಿತ್ರರಂಗಕ್ಕೆ ತನ್ನಿ. Thank you.
ಇಲ್ಲ, ತುಂಬಾನೇ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ತುಂ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ತಾವೆಲ್ಲರೂ ಕೂಡ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ಖಂಡಿತ ನೋಡಿ, ಇವರೆಲ್ಲರನ್ನು ನೋಡಿ ಹರಸಿ ಹಾರೈಸಿ ಇದನ್ನ ಸಕ್ಸಸ್ಫುಲ್ ಆಗೋ ಹಾಗೆ ಮಾಡಿ ಖಂಡಿತ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ and thank you so much ಬಂದಿದ್ದಕ್ಕೆ. Ajaneesh sir and Bobby ma'am, thank you so much. ಒಂದು ಒಳ್ಳೆ ಎಂಟರ್ಟೈನಿಂಗ್, ಸಸ್ಪೆನ್ಸ್, ಒಂದು ಬ್ಯೂಟಿಫುಲ್ ಲವ್ ಕೂಡ ಇರುವಂತಹ ಕಥೆ ಕೊಟ್ಟಿರೋದಕ್ಕೆ. ಅಂಡ್ ಪ್ರತಿಯೊಬ್ಬ ಕಾಸ್ಟ್ ಅಂಡ್ ಕ್ರೂಗೂ ಕಂಗ್ರಾಚುಲೇಷನ್. ಈಗ ನಮ್ ಕೆಲಸ ಮುಗ್ದಿದೆ. ಪ್ಲೀಸ್ ನೀವೆಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ನಾವೆಲ್ಲರೂ ನಿಮ್ಮನ್ನ ಥಿಯೇಟರ್ ಅಲ್ಲಿ ನೋಡೋದಕ್ಕೆ ಕಾಯ್ತಾ ಇರ್ತೀವಿ. Thank you so much. Please spread the word. And Shine Shetty ಹಾಗೂ ಅಂಕಿತಾ ಅವರು ಆನ್ ಸ್ಕ್ರೀನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದಾರೆ ಗೊತ್ತಾ? ಅದಕ್ಕೆ ಅಂತಾನೆ ನಾನು ನಾಲ್ಕು ಸತಿ ಸಿನಿಮಾಗೆ ಹೋಗಿ ನೋಡ್ತೀನಿ. ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಅಂಡ್ ಆಕ್ಟಿಂಗ್ ಕೂಡ, I mean, ನಾ ಏನು, thank you so much.